ಚಲುವನೆ ನಿನ್ನ ಮುಗುಳು ನಗೆ ಹಗಲಲು
ಅಪ್ಪು
ಹೇಳ.
ಶಶಿಯು ಬೇಡುವನು
ಏನು ಮಾಡಲಿ?
Paneer pulao.
Okay.
ರಸಿಕನೆ.
Hi hello ನಮಸ್ಕಾರ, welcome back to the channel Manjushri general and kitchen. I hope so ಎಲ್ಲರೂ ಆರಾಮದೀರಿ ಅಂದ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇದು ಒನ್ ವೀಕ್ ಆಯಿತು, ಇದರ ಒಂದನೇ ಒಂದನೇ ಭಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿ ಒನ್ ವೀಕ್ ಆದಮೇಲೆ ನಾನು ಮತ್ತೊಂದು ಪಾರ್ಟ್ ಹಾಕ್ಲಕತ್ತೀನಿ Evening routine vlog. ಯಾಕಂದ್ರೆ ಒಂದು ಸ್ವಲ್ಪ ಒನ್ ವೀಕಿಂದ ಜಾಸ್ತಿ ಫೋನ್ ಯೂಸ್ ಮಾಡಿಲ್ಲ, ವಿಡಿಯೋ ಮಾಡಿಲ್ಲ, ಎಡಿಟಿಂಗು ಮಾಡಿಲ್ಲ. ಸ್ವಲ್ಪ ಫಾಸ್ಟಿಂಗ್ ಸಂಕಲ್ಪ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಜಾಸ್ತಿ ಫೋನೆಲ್ಲ ಯೂಸ್ ಮಾಡಿಲ್ಲ. ಹಂಗಾಗಿ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡತ್ತೀನಿ. ಸ್ಕಿಪ್ ಮಾಡ್ಲಾರಾಗ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಸೊ ಬರ್ರಿ, ಇವತ್ತು ನನ್ನ ಹಸ್ಬೆಂಡ್ಗೆ ಕೇಳಿ ಪನ್ನೀರ್ ಪುಲಾವ್ ಮಾಡತ್ತೀನಿ, ತವಾ ಫುಲ್ ಪುಲಾವು. ಮಧ್ಯಾಹ್ನ ಒಂದು ಸ್ವಲ್ಪ ರೈಸ್ ಉಳಿದಿತ್ತು, ಹಂಗಾಗಿ ಇನ್ಸ್ಟಂಟಾಗಿ ಮಾಡಿಬಿಟ್ರೆ ಆಯಿತು ಅಂಥೇಳಿ. ಈಗ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಅದಕ್ಕೆ ನಾನು Paneer ಕ್ಯೂಬ್ಸ ತೊಗೊಂಡು ಬಂದಿರ್ತೀನಿ ಆಲ್ಮೋಸ್ಟ್ ಯಾವಾಗ್ಲೂ. Paneer ಕ್ಯೂಬ್ಸ್ ಹಾಕಿ ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ ಈ ರೀತಿ. ನೀವು ಡೈರೆಕ್ಟಾಗಿನೂ ಹಾಕ್ಬೋದು, ಬಟ್ ಅದು ಅಷ್ಟು ನನಗೆ ಇಷ್ಟ ಆಗಲ್ಲ. ಈ ರೀತಿ ಒಂದು ಸ್ವಲ್ಪ ಮ ಮೇಲ್ಗಡೆ ಒಂದು ಬ್ರೌನ್ ಕಲರ್ ಬಂದಾಗ ಕ್ರಿಸ್ಪಿಯಾಗಿರ್ತೈತೆ ಆ ಲೇಯರ್, ಅದು ಭಾಳ ಇಷ್ಟ ಆಗ್ತೈತೆ. ಹಾಗಾಗಿ ಈ ರೀತಿ ಫ್ರೈ ಮಾಡಿ ಹಾಕಿರ್ತೀನಿ. ನಿಮಗೂ ಯಾವ ರೀತಿ ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಎಗ್ ತಿನ್ನಲ್ಲ, ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಪ್ರೋಟೀನ್ ಬೇಕೇ ಆಗ್ತೈತಲ್ಲ, ಪ್ರತಿಯೊಬ್ರಿಗೂ ಪ್ರೋಟೀನ್ ಸಿಗಲೇಬೇಕು. ಹಂಗಾಗಿ ನಾನು ಜಾಸ್ತಿ ಇಷ್ಟಪಡೋದಂದ್ರೆ Paneer, ಆಲ್ ಟೈಮ್ ಫೇವ್ರೇಟ್ ನನಗೆ Paneer ಅಂದ್ರೆ. ಹಂಗಾಗಿ ವಾರದಲ್ಲಿ ಎರಡು ಅಥವಾ ಮೂರು ದಿನ ಮಾತ್ರ Paneer ಇಷ್ಟ ತಿನ್ನೋಕೆ ಇಷ್ಟಪಡ್ತೀನಿ. ಈ ರೀತಿ ಎಲ್ಲ ಫ್ರೈ ಮಾಡಿಕೊಂಡು ಇಟ್ಕೊಂಡು ಆದಮೇಲೆ ಯಾರೆಲ್ಲ ವೆಜಿಟೇರಿಯನ್ಸ್ ಅದೀರಿ ಅವರಿಗೆಲ್ಲ ಇಷ್ಟ ಆಗ್ತೈತಿ ರೆಸಿಪಿ ಅಂತ ಅನ್ಕೊತೀನಿ. ಹಂಗಂತೇಳಿ ನಾನ್ ವೆಜಿಟೇರಿಯನ್ಸ್ ಏನು ತಿನ್ನಲ್ಲ ಅಂತಿಲ್ಲ, ಅವರು ಕೂಡ ತಿಂತಿರ್ತಾರೆ. ಸೊ ಹೆಚ್ಚಾಗಿ ಇಷ್ಟಪಡೋದು ಸಸ್ಯಾಹಾರಿ ಪ್ರಿಯರಿಗೆ ಅಲ್ಲ. ಹಾಗಾಗಿ ಈಗ ನಾನು ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿದ್ದೆ Paneer ಕ ಅಂದ್ರೆ ಫ್ರೈ ಮಾಡೋಕ್ಕಂತೇಳಿ. ಅದು ಅದ್ರ ಅದೇ ಒಂದು ಎಣ್ಣೆಗೆ ನಾನು ಒಂದು ಚಕ್ಕೆ, ಒಂದು ಪುಲಾವ್ ಎಲೆ, ಆಮೇಲೆ ಜೀರಿಗೆ, ಸಾಸಿವೆ ನಿಮ್ಮ ಆಪ್ಷನಲ್, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಅದಾದಮೇಲೆ ನೀವು ನಿಮ್ಮ ಸ್ಪೈಸಸ್ಗೆ ಅಂದರೆ ನಿಮ್ಮ ರುಚಿಗೆ ತಕ್ಕಂಗೆ ಯಾವ್ದ್ಯಾವ್ದೆಲ್ಲ ಸ್ಪೈಸಸ್ ಬೇಕು, ಚಕ್ರ ಮೊಗ್ಗು ಅದೆಲ್ಲನೂ ಹಾಕೋಬೋದು. ನಾನು ಜಾಸ್ತಿ ಮಸಾಲೆ ಇಷ್ಟಪಡ್ಲಾರ್ದಕ್ಕೆ ನಾನು ಇಷ್ಟೇ ಮಸಾಲೆ ಐಟಮ್ಸನ್ನು ಹಾಕೋತೀನಿ. ಇಲ್ಲಾಂದರೆ ನೀವು ಗರಂ ಮಸಾಲನೂ ಯೂಸ್ ಮಾಡ್ಕೋಬೋದು. ಆಮೇಲೆ ಮುಖ್ಯವಾಗಿ ನಾನು ಏನೇ ಪುಲಾವ್ ಮಾಡಲಿ ಅಥವಾ ಟೊಮೆಟೊ ಬಾತ್ ಮಾಡಲಿ, ವೆಜ್ ಬಿರಿಯಾನಿ ಮಾಡಲಿ, ಎಲ್ಲದಕ್ಕೂ ಸೊಂಪು ಯೂಸ್ ಮಾಡ್ತೀನಿ. ಬಟ್ ಈ ತವಾ ಪುಲಾವ್ಗೆ ಸೊಂಪು ಯೂಸ್ ಮಾಡಲ್ಲ. ಅದು ನನಗೆ ಅಷ್ಟು ಇದ್ರ ಜೊತೆ ಕಾಂಬಿನೇಷನ್ ಅಂತ ಅನ್ಸೋದೇ ಇಲ್ಲ. ಹಂಗಾಗಿ ನಾನು ಜಾ ಜೀರಿಗೆ, ಸಾಸಿವೆ, ಏನು ಚಕ್ಕೆ, ಪುಲಾವ್ ಎಲೆ ಇಷ್ಟು ಮಾತ್ರ ಹಾಕ್ಕೊಂಡಿರ್ತೀನಿ. ಇದೊಂದು ಸ್ವಲ್ಪ ಚಟಪಟ ಅನ್ನಬೇಕು, ಒಂದು ಘಮ ಅಂತ ಬರಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ಅಂತ. ಅದಾದಮೇಲೆ ನಾನು ಇದಕ್ಕೆ ಒಂದು ಏಳರಿಂದ ಎಂಟು, ಸುಮಾರು ಒಂದು ಎಂಟತ್ತು ಗೋಡಂಬಿನೂ ತೊಗೊಂಡು ಅದನ್ನು ಹಾಕ್ಲಕತ್ತೀನಿ. ಇದೊಂದು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಆಯ್ತಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ ಮಧ್ಯದಾಗ ಒಂದೊಂದು ಗೋಡಂಬಿನೂ. ಹಾಕ್ಲೇಬೇಕನ್ ಹಾಕ್ಲೇಬೇಕು ಅಂತ ಏನೂ ರೂಲ್ಸ್ ಇಲ್ಲ, ಆಮೇಲೆ ಹಾಕ್ಲೇಬೇಕು ಅಂತ ಏನಿಲ್ಲ, ಸ್ಕಿಪ್ ಮಾಡ್ಬೋದು ಇಲ್ಲ ಅಂತಂದ್ರೆ. ಮುಖ್ಯವಾಗಿ ನಾನು ನಾನು ಮುಂಚೆ ರೆಸಿಪಿ ಶೇರ್ ಮಾಡ್ತಿದ್ನಲ್ಲ ಈ ನನ್ನ ಚಾನಲ್ ಒಳಗೆ, ಏನಿರುತ್ತಲ್ಲ ಮನ್ಯಾಗ ಅದರಿಂದನೇ ನಾವು ಒಂದು ಕ್ರಿಯೇಟಿವಿಟಿಯಾಗಿ ಅಡುಗೆನ ಮಾಡ್ಕೋಬೋದು ಅನ್ನೋದು ನನ್ನ ಥೀಮ್ ಆಗಿತ್ತು. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ರೆಸಿಪಿ ಬರೋದು ಕಡಿಮೆ ಆಗ್ಯಾವ ಅಂತಲೇ ಹೇಳ್ಬೋದು. ಬಟ್ ಹಳೇ ವಿಡಿಯೋಸ್ ನೀವು ಚೆಕ್ ಮಾಡಿದ್ರಿ ಅಂದ್ರೆ ಒಂದು ವರ್ಷದವರೆಗೂ ನಾನು ರೆಸಿಪಿನೇ ಶೇರ್ ಮಾಡೀನಿ. ನಿಮ್ಗೆ ಎಲ್ಲ ರೀತಿ ರೈಸ್ ಐಟಮ್ಸು ಅಲ್ಲಿ ನಿಮ್ಗೆ ಸಿಗ್ತಾವು. ಪ್ಲೇಲಿಸ್ಟ್ ಒಳಗೂ ಹಾಕೀನಿ. ಆಮೇಲೆ one year two year back videos check ಮಾಡಿದ್ರು ಅಲ್ಲಿ ಸಿಗ್ತಾವೆ ನಿಮ್ಗೆ. ಇದೆಲ್ಲ ಗೋಡಂಬಿ ಫ್ರೈ ಆದಮೇಲೆ ನಾನು ಸಣ್ಣದಾಗಿ ಕಟ್ ಮಾಡಿರೋ ಎರಡರಿಂದ ಮೂರು ಈರುಳ್ಳಿ, ಆಮೇಲೆ ಬೀನ್ಸು, ಕ್ಯಾರೆಟು, ಕರಿಬೇವು ಎಲ್ಲನೂ ಹಾಕೀನಿ. ಸೊ ಇದು ಹಾಕಿ ಚೆಂದಾಗ ಎಲ್ಲನೂ ಮಿಕ್ಸ್ ಮಾಡಬೇಕು. ಒಟ್ಟಿಗೆ ಹಾಕೀನಿ. ಇದು ಜಾಸ್ತಿ ಮೆತ್ತಗೆ ಫ್ರೈ ಮಾಡಬೇಕಂತ ಏನಿಲ್ಲ, ಸ್ವಲ್ಪ ಮಧ್ಯದಲ್ಲಿ ಕ್ರಂಚಿಯಾಗಿ ಸಿಕ್ಕರೆ ಚಲೋ ಇರ್ತದೆ. ಮೆತ್ತಗೇನು ಫ್ರೈ ಮಾಡೋಕ್ಕೂ ಅವಶ್ಯಕತೆ ಇಲ್ಲ. ಇದೆಲ್ಲನೂ ಮಿಕ್ಸ್ ಮಾಡೋಣ ಅಂತ ಒಂದೆರಡು ನಿಮಿಷ. ಯಾರಿಗೆಲ್ಲ Paneer ರೆಸಿಪಿಗಳು ಇಷ್ಟ ಆಗ್ತವಂತ ತಿಳಿಸ್ರಿ. Paneer ಅಂದ್ರೆ ನನಗೇನೋ ಗೊತ್ತಿಲ್ಲ, ಕ್ರೇವಿಂಗ್ ಸ್ಟಾರ್ಟ್ ಆಗಿಬಿಡ್ತೈತಿ, ಯಾವಾಗ ತಿಂತೀನಪ್ಪ ಅಂತ ಅನ್ನಿಸ್ಬಿಡ್ತೈತಿ. ಸೊ Paneer ಒಳಗೆ ಕಾಂಪ್ರಮೈಸ್ ಆಗಲ್ಲ ನಾನು, ಯಾವಾಗ ತಿನ್ಬೇಕು ಅನ್ಸ್ತೈತಿ ಅವಾಗ ನಾನು ಒಬ್ಬಳೇ ಆದರೂ ಹೋಗಿ ತೊಗೊಂಡು ಬಂದುಬಿಟ್ಟಿರ್ತೀನಿ. Paneer ಅಂದ್ರೆ ಅಷ್ಟಿಷ್ಟ. Paneer ಗ್ರೇವಿ, Paneer ಮಸಾಲ, ಆಮೇಲೆ ಪನೀರ್ Paneer ರೈಸ್ ಐಟಮ್ಸು ಎಲ್ಲನೂ ನಾನು ಓಲ್ಡ್ ವಿಡಿಯೋದಾಗ ಅದಾವು. ಮತ್ತು ನಾನು ಲಿಂಕ್ ಎಂಡ್ ಸ್ಕ್ರೀನ್ ಒಳಗೂ ಕೊಟ್ಟಿರ್ತೀನಿ, I card ಒಳಗೂ ಕೊಟ್ಟಿರ್ತೀನಿ ಅಂತ, ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ನು ಕೊಟ್ಟಿರ್ತೀನಿ ಅಂತ. ನಿಮ್ಗೆ ಈಸಿ ಆಗ್ತೈತಿ, ಸರ್ಚ್ ಮಾಡೋ ಗೋಜೆ ಇರಲ್ಲ, ನಾನೇ ಕೊಡ್ತೀನಿ, ನೀವು ಅಲ್ಲಿ ನೋಡ್ಬೋದು. ಸೊ ಇದೆಲ್ಲನೂ ಚೆಂದಾಗ ಮಿಕ್ಸ್ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಂತ. ಆ್ಯಕ್ಚುಲಿ ಕರಿಬೇವು ಆಗಲೇ ಮಿಕ್ಸ್ ಮಿಸ್ ಆಗಿಬಿಟ್ಟೈತಿ, ಹಂಗಾಗಿ ಈಗ ಆ್ಯಡ್ ಮಾಡತ್ತೀನಿ. ಇನ್ನೊಂದೇನಂದ್ರೆ ನನಗೆ ಸ್ವಲ್ಪ ಜನ ಕೇಳ್ತಿರ್ತಾರೆ, ಆ ವಿಡಿಯೋದೊಳಗೆ ಏನೂ ಮಿಸ್ಟೇಕ್ ಆಗಲ್ಲಲ್ಲ ನೀನು ಮಾತಾಡೋದು, ಹೊರ್ಗಡೆ ಮಾತಾಡೋದೇ ಬೇರೆ, ಅಂದ್ರೆ ವಾಯ್ಸ್ ಆಗಿರ್ಬೋದು, ಮಾತಾಡೋ ರೀತಿ ಆಗಿರ್ಬೋದು. ಸೊ ವಿಡಿಯೋದಾಗ ಏನು ಒಂದು ಅಕ್ಷರನೂ ಮಿಸ್ ಆಗಲ್ಲಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಭಾಳ ಅಂದ್ರೆ ಹಿಂದೆ ಎಫರ್ಟ್ ಇರ್ತೈತಿ. ಸುಮಾರು ಸಲ ವಿಡಿಯೋಸ್ ಮಾಡಿ ವಿಡಿಯೋ ಡಿಲೀಟ್ ಮಾಡಿದ್ದು ಐತೆ. ಯಾಕಂದ್ರೆ ಎಲ್ಲರೂ ಮಾ ತಪ್ಪು ಮಾಡೋದು ಸಹಜ. ಅದು ಈ ಸೋಷಿಯಲ್ ಮೀಡ್ಯಾದೊಳಗಂತೂ ಸ್ವಲ್ಪ ಮಾತಾಡೋದ್ರೊಳಗೆ ಹೆಚ್ಚು ಕಮ್ಮಿ ಆದ್ರೆ ಟ್ರೋಲ್ ಆಗಿಬಿಡ್ತಾರೆ.
ಸ್ವಲ್ಪ ನಾವು ಏನಂದ್ರೆ ವ್ಲಾಗರ್ಸ್ ಆಗಿರೋದ್ರಿಂದ ನಾವು ನ್ಯಾಚುರಲಾಗಿ ಡೈಲಿ ಮನ್ಯಾಗ ಯಾವ ರೀತಿ ಇರ್ತೀವಿ ಆ ರೀತಿ ಇದ್ರೆ ಆಯ್ತು ಅಂತ ಅನ್ಕೊತೀನಿ. ಜಾಸ್ತಿ ನಾವು ಸರ್ಕಸ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಕ್ರಿಪ್ಟ್ ಬರೆದು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಮನೆಯಲ್ಲಿ ಹೆಂಗಿರ್ತೀವಲ್ಲ ಅದು ವ್ಲಾಗರ್ಸ್ ನಮ್ಮ ಡೈಲಿ ರುಟೀನ್ ಶೇರ್ ಮಾಡ್ತೀವಿ ಅಂದ್ರೆ ನಾವು ಹೆಂಗಿರ್ತೀವಿ ನಮ್ಮ ವ್ಯಕ್ತಿತ್ವ ಹಂಗೆ ತೋರಿಸ್ಬೇಕಾಗ್ತೈತಿ. ಡ್ರಾಮಾ ಅದು ಇದು ಅಂತ ಏನೂ ಇರಲ್ಲ ಇಲ್ಲಿ. ಆದ್ರೆ ಮಾತಾಡಬೇಕಾದ್ರೆ ಸ್ವಲ್ಪ ಏನಾದರೂ ನಾವು ತಪ್ಪು ಮಾತಾಡಿದ್ರೆ ವಾಯ್ಸ್ ಓವರ್ ಕೊಡೋದು ಬೆಟರ್. ಮ್ಯೂಟ್ ಮಾಡಿ ನಮ್ಮ ರಿಯಲ್ ವೀಡಿಯೋಸನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟರೆ ಯಾವುದೇ ರೀತಿ ಮಿಸ್ಟೇಕ್ ಅಂತ ಅನ್ಸಲ್ಲ ಇದು. ಯಾಕಂದ್ರೆ ಹೊಸ ಯೂಟ್ಯೂಬರ್ಸ್ಗೂ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಈಗ ಎಲ್ಲ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಆಮೇಲೆ ನಿಮ್ಗೆ ಬೇಕಿದ್ರೆ ಪೆಪ್ಪರ್ ಪೌಡ್ರ್ ಹಾಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆಲ್ಲ, ಹಾಗಾಗಿ ನಾನು ಪೆಪ್ಪರ್ ಪೌಡ್ರೇನು ಹಾಕಿಲ್ಲ. ಸೊ ಆಗಲೇ ನಾನು ಹಸಿಮೆಣ್ಸಿನ್ಕಾಯಿ ನಿಮ್ಮ ಜೊತೆಗೆ ಶೇರ್ ಮಾಡಲಿಲ್ಲ, ಸಾರಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೆ, ಬಟ್ ನಿಮ್ಗೆ ಬೇಕಿದ್ರೆ ಪೆಪ್ಪರ್ ಪೌಡರೂ ಹಾಕೋಬೋದು. ಬಟ್ ನಾನಿಲ್ಲಿ ಹಾಕಿಲ್ಲ ಹಸಿಮೆಣ್ಸಿನ್ಕಾಯಿ, ಅದು ಜಾಸ್ತಿ ಖಾರ ಆಗ್ತೈತೆ ಅಂತೇಳಿ. ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ಪೆಪ್ಪರ್ ಪೌಡರು ಹಾಕೋಬೋದು. ಸೊ ಇದೆಲ್ಲನೂ ಚೆಂದಾಗ ಮಿಕ್ಸ್ ಮಾಡತ್ತೀನಿ. ಈಗ ರೈಸ್ ಅಷ್ಟೇನು ಮೆತ್ತಗಾಗಿರಲಿಲ್ಲ, ಒಂದು ಒಂದು ಅಳತೆಯಲ್ಲಿ ಇತ್ತು. ಸೊ ಆಗಲೇ ನಾನು ಹೇಳ್ದಂಗೆ ನೀವು ನೈಟ್ ರೈಸ್ ಮಿಕ್ಕಿದ್ರು ಉದ್ರುದ್ರಾಗಿದ್ರು ಇದೇ ರೆಸಿಪಿ ಮಾಡಿಕೊಂಡು ಟಿಫಿನ್ ಮಾಡ್ಕೋಬೋದು. ಬೆಳಗಿನ ಟಿಫಿನ್ಗೆ ಆರಾಮಾಗಿ ಆಗ್ತೈತಿ. ಬಟ್ ಏನಂದ್ರೆ ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನಮಗೆಲ್ಲನೂ ಒಟ್ಟಿಗೆ ಸಿಗ್ತೈತಿ, ಪ್ರೋಟೀನು ಎಲ್ಲನೂ. ಸೊ ಹಂಗಾಗಿ ಮಾಡ್ಕೋದ್ರಲ್ಲಿ ಏನೂ ತಪ್ಪಿಲ್ಲ. ಆಮೇಲೆ ಬೆಳಗ್ಗೆ ಮಾಡಿದ ರೈಸ್ ಇದ್ರೂ ನೀವು ಸ ರಾತ್ರಿ ಊಟಕ್ಕೂ ಮಾಡ್ಕೋಬೋದು, ಮಧ್ಯಾಹ್ನ ಮಾಡಿದ ರೈಸ್ ಇದ್ರೂ. ಈಗ ನಾನು ಫಸ್ಟ್ ಫ್ರೈ ಮಾಡಿಟ್ಟಂಥ ಎಲ್ಲ ಪನ್ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡೀನಿ. ಆ್ಯಡ್ ಮಾಡಿಕೊಂಡು ಮತ್ತೊಂದು ಸಲ ಎಲ್ಲನೂ ಮಿಕ್ಸ್ ಮಾಡ್ಲಕತ್ತೀನಿ. ಘಮ ಆದರೂ ಸೂಪರ್ ಬರ್ಲಕತ್ತಿತ್ತು. ಇದಕ್ಕೆ ನಾನು ಜಾಸ್ತಿ ಏನು ಮಸಾಲ ಹಾಕೇ ಇಲ್ಲ, ನೀವೇ ನೋಡಿದ್ರಿ. ನಿಮಗೆ ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಯಾವುದೇ ರೀತಿ ಮಸಾಲ ಆ್ಯಡ್ ಮಾಡಿಲ್ಲ. ಆಮೇಲೆ ಕೊನೆಯದಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡತ್ತೀನಿ. ನಿಂಬೆಹಣ್ಣು ಕೂಡ ಅಷ್ಟೇ, ನಿಮಗೆ ಬೇಕಾದ್ರೆ ಹಾಕ್ಕೊಳ್ಳಿ. ಹುಳಿ ಒಬ್ರೊಬ್ರು ತಿಂತಾರೆ, ಒಬ್ರೊಬ್ರು ತಿನ್ನಲ್ಲ, ಇಷ್ಟಪಡಲ್ಲ. ಪಲಾವ್ನಲ್ಲಿ ಅತಿ ಹುಳಿ ಇದ್ದರೂ ಇಷ್ಟಪಡಲ್ಲ, ಅಂಥವ್ರು ಸ್ಕಿಪ್ ಮಾಡ್ಬೋದು. ಬೇಕಂದರೆ ನೀವು ನಿಂಬೆಹಣ್ಣು ಕೂಡ ಹಾಕೋಬೋದು, ಚಲೋ ಅನ್ನಿಸ್ತೈತಿ. ಇದ್ರ ಜೊತೆಗೆ ನಿಮ್ಗೆ ಯಾವುದೇ ಗ್ರೇವಿ ಆಗಿರಲಿ, ಇದು ಏನು ಶೇರ್ವಾ ಆಗಿರಲಿ, ರೆಸ್ಟೋರೆಂಟ್ನಲ್ಲಿ ಕೊಡ್ತಾರಲ್ಲ Paneer ಗ್ರೇವಿ, ಕಾಜು ಮಸಾಲ, ಈ ರೀತಿ ಇದ್ರಂದ್ರೂ ಅಲ್ಟಿಮೇಟ್ ಇರ್ತೈತಿ. ಒಂದೆರಡು ತಂದೂರಿ ಇದ್ರೆ ಇನ್ನೂ ಚಲೋ ಇರ್ತೈತಿ. ಸೊ ಕಂಪ್ಲೀಟ್ ತಂದೂರಿ ಮತ್ತು ಕಾಜು ಕರಿ, ಗೀ ರೈಸು ಇದೆಲ್ಲನೂ ಒಟ್ಟಿಗೆನೂ ಒಂದು ವಿಡಿಯೋದಾಗ ಶೇರ್ ಮಾಡೀನಿ. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ, ಲಿಂಕ್ ಕೊಟ್ಟಿರ್ತೀನಿ ಅಂತ ನೋಡ್ಬೋದು. ಸೊ ಕಂಪ್ಲೀಟ್ ಆಯ್ತು ನೋಡಿರಿ ಈಗ ನಮ್ಮ ತವಾ ಪನ್ನೀರ್ ಪುಲಾವ ಇನ್ಸ್ಟೆಂಟಾಗಿ ರೆಡಿ ಆಯಿತು. ಈಗ ಹಸ್ಬೆಂಡ್ಗೆ ಊಟಕ್ಕೆ ಕೊಡತ್ತೀನಿ.
ರೊಟ್ಟಿ ಊಟ ಆಯಿತು?
ಆಯ್ತು,
ಮೋಕ್ಷಿತ ಅವರು
ಸೇಮ್ ಹೋಟೆಲ್ದಾಗ ಆಯ್ತು ಅಲ್ಲ?
ಹೌದಾ? ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತಂತ, ನೋಡಿದ್ರೆ ಗೊತ್ತಾಗಲ್ಲ.
ಕಾಣಿಸ್ಲಿ ಅಂತ ಅಲ್ಲಾದ್ರೂ ಬಗ್ಗಬೇಕು. ಶಿಶಿರ್ ಅವರು, ತ್ರಿವಿಕ್ರಮ್ ಅವರು.
ಆಲ್ರೆಡಿ ರೊಟ್ಟಿ ಊಟ ಮಾಡ್ಯಾರ. ಈಗ ಪುಲಾವ್ ತಿಂದು Paneer ಪುಲಾವ್ ಹೆಂಗಾಗೈತೆ ಅಂತ ಹೇಳ್ತಾರೆ.
ಮೋಕ್ಷಿತ ಅವರು ಟೀಮ್ ಜೊತೆ ನಾನು ಅಂದ್ರೆ ಜೋಡಿ ಟಾಸ್ಕ್ ಅಲ್ಲಿ ಆಟ ಆಡಬೇಕಾದ್ರೆ ಲಾಸ್ಟ್ ಟೀಮ್ ಜೋಡಿ ಟಾಸ್ಕ್ ಕಂಪ್ಲೀಟ್ ಆಗಿ ನಮ್ಮ ಟೀಮ್ ಒಂದು ಫೋರ್ತ್ ಪ್ಲೇಸ್ ಅಂತ ಬಂದ ನಂತರ ಕಳಪೆ ಅಂತ ಬಂದಾಗ ನನ್ನನ್ನ ಅವರು ಕಳಪೆ ಅನ್ನೋ ದೃಷ್ಟಿಯಲ್ಲಿ ಬಂದಾಗ ಎಲ್ಲೋ ಒಂದ್ ಕಡೆ ಫ್ರೆಂಡ್ಸ್ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ನೀವು ಆ ಒಂದು ರೀಸನ್ ನ ಕೊಟ್ಟು ಯಾರನ್ನೋ ಒಬ್ರನ್ನ ಕಳಪೆ ಅನ್ನೋ ಕಾರಣಕ್ಕೋಸ್ಕರನೇ ಕೊಡ್ತಿದ್ದೀರಾ ಕಾರಣ ಅನ್ನೋ ತರ ನನ್ಗೆ ಅನಿಸ್ತು.
ಕೈಯಲ್ಲಿ ಹಿಂಗೆ ತೋರಿಸ್ಬೇಕಂದ್ರೆ. Thank you thank you enjoy. Friends, Bigg Boss start ಆಗೈತಿ. ಹಸ್ಬೆಂಡ್ ಊಟ ಮಾಡತ್ತಾರ, ನಾನು ಊಟ ಮಾಡಿ ಸಾಧ್ಯ ಆದ್ರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಂತ, ಇಲ್ಲಾಂದ್ರೆ ನಾಳೆ ಸಿಗ್ತೀನಿ ನಿಮ್ಗೆ. ಇಬ್ಬರದ್ದು ಊಟ ಎಲ್ಲ ಆಯಿತು. ಊಟ ಆದಮೇಲೆ ನಾನೀಗ ಪಾತ್ರೆ ಎಲ್ಲ ತೊಳೆದ್ರಾಯ್ತು ಅಂತೇಳಿ ತೊಳೆಯತ್ತೀನಿ. ನಾನು ಯಾವಾಗ್ಲೂ ನೈಟ್ ತೊಳೆದಿಡ್ತೀನಿ. ಇನ್ನೊಂದೇನಂದ್ರೆ ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಮೇಡ್ಸ್ ಬರ್ತಾರಲ್ಲ, ಅವ್ರು ಕೇಳ್ತಿರ್ತಾರೆ ಮನ್ಯಾಗ ಕೆಲಸ ಇದ್ದರೆ ಹೇಳ್ರಿ ಅಂತೇಳಿ. ಬಟ್ ಇಲ್ಲ ಅಂತೀನಿ ನಾನು. ಯಾಕಂದ್ರೆ ಈ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇರೋರು ಇಬ್ರು ಇರ್ತೀವಿ, ಮನೆಯೆಲ್ಲ ದೊಡ್ಡದೈತಿ ಖರೆ. ಬಟ್ ನಾನು ಏನಂಕಂದ್ರೆ ಕೆಲಸದವ್ರನ್ನ ತಗೊಂಡು ಅವ್ರಿಗೋಸ್ಕರ ವೇಟ್ ಮಾಡಿ ಅವ್ರು ಬರೋವರೆಗೂ ಕಾಯ್ಕೊಂತ ಕುಂದ್ರಷ್ಟಂತೂ ಪೇಷನ್ಸ್ ಇಲ್ಲ ನನಗೆ. ನನ್ನ ಕೆಲಸ ನಾನು ಮಾಡಿದ್ರೇ ನಿದ್ದೆ ಬರೋದು, ಸಮಾಧಾನ ಆಗೋದು. ಹಾಗಾಗಿ ನಾನು ನನ್ನ ಕೆಲಸ ಯಾವಾಗಲೂ ನಾನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಅತಿಯಾಗಿ ನನಗೆ ಆಗಲ್ಲಪ್ಪ ಅಂತಂದ್ರೆ ಕೆಲಸದವ್ರನ್ನ ಇಟ್ಕೋಬೋದು. ಬಟ್ ಸುಮ್ಮನೆ ನಾವು ಅವ್ರಿಗೋಸ್ಕರ ವೇಟ್ ಮಾಡ್ಕೊಂಡು ಕುಂತೆ ಅರ್ಧ ನಾವು ಕೆಲಸ ಮುಗಿಸ್ಬಿಟ್ಟಿರ್ತೀವಿ. ಹಂಗಾಗಿ ನಂದು ಇನ್ನೊಂದು ಏನಂದ್ರೆ ಮುಂಚೆ ಅಲ್ಲಿದ್ದಾಗ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕಂತ ಬರ್ತಿದ್ರು. ಸೊ ಅದು ವೀಕ್ಲಿ ಒನ್ಸ್ ನಾ ಯಾವಾಗಲಾದರೂ ಆರಾಮಿಲ್ಲ ಅಂತಂದಾಗ ಒಂದು ಸಲ ಬಂದು ವಾಶ್ ಮಾಡಿಕೊಟ್ಟು ಹೋಗು ಅಂತ ಹೇಳ್ತಿದ್ದೆ. ಬಟ್ ನಾನು ಈಗ ವಾಷಿಂಗ್ ಮಷಿನ್ ತೊಗೊಂಡಂತೂ ಟು ಇಯರ್ಸ್ ಆಯಿತು, ಒನ್ ಇಯರ್ ಆಯಿತು, ಕಂಪ್ಲೀಟ್ ಆಯಿತು. ನನಗೆ ಆ ನೆಸೆಸಿಟಿ ಇಲ್ಲ ಅಂಥೇಳಿ ನಾನು ಯಾರ ಕೆಲಸದವ್ರನ್ನ ತೊಗೊಳಲ್ಲ. ಆಲ್ಮೋಸ್ಟ್ ನಮ್ಮ ಕೆಲಸ ನಾವು ಮಾಡಿದ್ರೇ ಒಂದು ತೃಪ್ತಿ ಸಿಗ್ತೈತೆ ಅಂತಲೇ ಹೇಳ್ಬೋದು. ನೈಟ ನಾನು ಈ ರೀತಿ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಟು ಮಲ್ಕೊಂಡಿರ್ತೀನಿ. ಬೆಳಿಗ್ಗೆ ಎದ್ದಾಗ ಒಂದು ಪಾಸಿಟಿವ್ ವೈಬ್ಸ್ ಇರ್ತೈತಿ.
ಫ್ರೆಂಡ್ಸ್, ನೋಡಿದ್ರೆಲ್ಲ ನನ್ನ ಈವ್ನಿಂಗಿಂದ ರುಟೀನ್ ಯಾವ ರೀತಿ ಇತ್ತು ಅಂತೇಳಿ. ಸೊ ಖಂಡಿತ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ ನೋಡಾಕ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕು ಕೊಡೋದ್ರಿಂದ ನನಗೆ ದುಡ್ಡು ಜಾಸ್ತಿ ಬರ್ತೈತೆ ಅಂತ ಏನೂ ಇಲ್ಲ, ಭಾಳ ಜನಕ್ಕೆ ರೆಕಮೆಂಡ್ ಆಗ್ತೈತಿ ಅನ್ನೋ ಉದ್ದೇಶಕ್ಕಷ್ಟ ಒಂದು ಲೈಕ್ ಮಾಡಿರಿ. ಸೊ ಟೈಮು ಹತ್ತು ಗಂಟೆ ಆಗೈತಿ. ಈಗ ನಾನು ವ್ಲಾಗ್ ಎಂಡ್ ಮಾಡತ್ತೀನಿ. ಸಿಗುನಂತ ಮುಂದಿನ ಒಂದು ವ್ಲಾಗ್ನ್ಯಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank you for the watching. Thank you.